ಎರಡ್ ಸಾವಿರದ ಹದಿನಾಲ್ಕರ ನಂತರದಲ್ಲಿ ಮೋದಿಗೆ ಪರ್ಯಾಯವಾಗಿ ವಿರೋಧ ಪಕ್ಷಗಳಲ್ಲಿ ಯಾವ ಸರಿಸಾಟಿ ನಾಯಕನಿದ್ದಾರೆ ಎಂದು ಬಿಜೆಪಿ ಮುಂದಿಡ್ತಾ ಬಂದಿರುವ ಹಳೆಯ ವಾದವನ್ನ ಪ್ರಶಾಂತ್ ಕಿಶೋರ್ ಯಥಾವತ್ ಎತ್ತಿಕೊಂಡು ತಾವು ಹೊಸದಾಗಿ ಕಂಡುಕೊಂಡ ಸತ್ಯದಂತೆ ಪ್ರತಿಪಾದಿಸುತ್ತಿದ್ದಾರೆ ಅಷ್ಟೇ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೇಶದ ಜನ ಮೋದಿಯವರನ್ನ ಬಲಿಷ್ಠ ನಾಯಕನಾಗಿ, ಭರವಸೆಯ ನಾಯಕನಾಗಿ ಸ್ವೀಕರಿಸಿದ್ದು ನಿಜ. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಅದೇ ಜನ ಮೋದಿಯವರಲ್ಲಿ ಸರ್ವಾಧಿಕಾರಿ ಲಕ್ಷಣಗಳನ್ನು ಕಾಣಲಾರಂಭಿಸಿದ್ರು. ಸ್ವತಃ ಪ್ರಶಾಂತ್ ಕಿಶೋರ್ ಮೋದಿ ಸರ್ವಾಧಿಕಾರಿಯಾಗಿ ಬದಲಾಗುತ್ತಿದ್ದಾರೆ ಅನ್ನೋದನ್ನು ಒಪ್ಪಿಕೊಳ್ತಾರೆ. ಕರಣ್ ಥಾಪರ್ ಅವರ ಜೊತೆ ನೀಡಿದ ಸಂದರ್ಶನದಲ್ಲಿ ಮೋದಿ ಬ್ರ್ಯಾಂಡ್ನ ವರ್ಚಸ್ಸು ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸಿದರೆ ಈಗ ಕುಸಿದಿದೆ ಎಂದು ಹೇಳ್ತಾ ಪ್ರಶಾಂತ್ ಕಿಶೋರ್ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೀಡಿಯಾಗಳು ಮೋದಿಯವರ ಚುನಾವಣಾ ಭಾಷಣಗಳನ್ನು ಹಣಕ್ಕೋಸ್ಕರ ಕವರೇಜ್ ಮಾಡ್ತಿರ್ಲಿಲ್ಲ, ಬದಲಿಗೆ ಮೋದಿಯವರಿಂದ ತಮಗೆ ಟಿ ಆರ್ ಪಿ ಸಿಗುತ್ತೆ ಎಂಬ ಕಾರಣಕ್ಕೆ ಕವರೇಜ್ ಮಾಡ್ತಾ ಇದ್ರು. ಯಾಕಂದ್ರೆ ಮೋದಿ ಜನರ ನಡುವೆ ಅಷ್ಟು ಜನಪ್ರಿಯರಾಗಿದ್ದರು. ಆದ್ರೆ ಈಗ ಮೋದಿಯವರ ಭಾಷಣಗಳನ್ನು ಮೀಡಿಯಾಗಳು ಕವರೇಜ್ ಮಾಡ್ತಾ ಇರೋದು ಕೇವಲ ಟಿ ಆರ್ ಪಿ ಕಾರಣಕ್ಕೆ ಅಲ್ಲ, ಅವರ ಮೇಲೆ ಅಂದ್ರೆ ಮೀಡಿಯಾದವರ ಮೇಲೆ ಒತ್ತಡ ಇರಬಹುದು ಅಥವಾ ಭಯದಿಂದಾಗಿ ಕವರೇಜ್ ಮಾಡ್ತಿರ್ಬೋದು ಎಂದು ಪ್ರಶಾಂತ್ ಕಿಶೋರ್ ಹೇಳ್ತಾರೆ. ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭಗಳಾದ ಮೀಡಿಯಾಗಳೇ ಒತ್ತಡ, ಭಯದ ವಾತಾವರಣದಲ್ಲಿ ಮೋದಿಯವರನ್ನ ಕವರೇಜ್ ಮಾಡ್ತಿವೆ ಅನ್ನೋದು ಸರ್ವಾಧಿಕಾರಿ ವಾತಾವರಣ ಇದೆ ಎಂಬ ವಾದವನ್ನ ಪ್ರಶಾಂತ್ ಕಿಶೋರ್ ಕೂಡ ಒಪ್ಪಿಕೊಂಡಂತಾಗುತ್ತೆ. ಬಲಿಷ್ಠ ನಾಯಕನ ರೂಪದಲ್ಲಿ ತಾವೇ ಆರಿಸಿಕೊಂಡ ಒಬ್ಬ ವ್ಯಕ್ತಿ ಸರ್ವಾಧಿಕಾರಿಯಾಗಿ ಬದಲಾದಾಗ ಜನ ಮತ್ತೊಬ್ಬ ಬಲಿಷ್ಠ ನಾಯಕನನ್ನು, ಆ ಮೂಲಕ ಇನ್ನೋರ್ವ ಹೊಸ ಸರ್ವಾಧಿಕಾರಿಯನ್ನು ಹುಡುಕಿಕೊಳ್ಳುವುದಕ್ಕಿಂತ ಸಂಘಟಿತ ಶಕ್ತಿಯ ರೂಪದಲ್ಲಿ ಈಗಿರುವ ಸರ್ವಾಧಿಕಾರಿಯನ್ನು ಕಿತ್ತೊಗೆಯಲು ಬಯಸ್ತಾರೆ. ಬಹಳಷ್ಟು ದೇಶಗಳಲ್ಲಿ ಸರ್ವಾಧಿಕಾರಿಗಳ ವಿರುದ್ಧ ನಡೆದ ಜನಕ್ರಾಂತಿಗಳು ಇಂಥ ಸಂಘಟಿತ ರೂಪದವೇ ಹೊರತು ಕೇವಲ ಒಬ್ಬ ವ್ಯಕ್ತಿಯ ಕೇಂದ್ರಿತವಾಗಿ ಘಟಿಸಿದವಲ್ಲ. ಇಂಥ ಸೂಕ್ಷ್ಮ ಸಂಗತಿಯನ್ನು ಅರ್ಥ ಮಾಡಿಕೊಳ್ಳದೆ ಬಿಜೆಪಿಯ ಅಳಸಲುವಾದವನ್ನು ಪ್ರಶಾಂತ್ ಕಿಶೋರ್ ಯಥಾವತ್ತು ಬಳಸಿಕೊಳ್ತಾ ಇರೋದು ಅವರ ವಿಶ್ಲೇಷಣೆಯನ್ನೇ ತೆಳುವಾಗಿಸುತ್ತೆ. ಒಟ್ಟಾರೆ ಅವರ ಭವಿಷ್ಯವಾಣಿಯ ವೈರುಧ್ಯಗಳ ಸಾರಾಂಶ ಹೇಗಿದೆ ಅಂದ್ರೆ, ಮೋದಿಯ ವರ್ಚಸ್ಸು ಕುಂದಿದೆ, ಆದರೂ ಬಿಜೆಪಿ ಕಳೆದ ಸಲಕ್ಕಿಂತ ಹೆಚ್ಚು ಸೀಟು ಗೆಲ್ಲುತ್ತೆ. ಮೋದಿಯ ಬಗ್ಗೆ ಜನರಿಗೆ ಅಸಮಾಧಾನವಿದೆ, ಆದರೂ ಆಡಳಿತ ವಿರೋಧಿ ಅಲೆ ಇಲ್ಲ. ಭದ್ರ ನೆಲೆ ಇರುವ ರಾಜ್ಯಗಳಲ್ಲಿ ಬಿಜೆಪಿ ಸೀಟು ಕಳೆದುಕೊಳ್ಬಹುದು, ಆದರೆ ಆ ಸೀಟುಗಳನ್ನು ಭದ್ರ ನೆಲೆ ಇರದ ರಾಜ್ಯಗಳಲ್ಲಿ ಸರಿದೂಗಿಸಿಕೊಳ್ಳಲಿದೆ. ಯಾವ್ಯಾವ ರಾಜ್ಯಗಳಲ್ಲಿ ಎಷ್ಟೆಷ್ಟು ಸೀಟು ಏರಿಳಿತವಾಗಬಹುದನ್ನೋ ಅಷ್ಟು ಆಳವಾಗಿ ನಾನು ತಿಳಿದುಕೊಂಡಿಲ್ಲ, ಆದರೆ ಒಟ್ಟಾರೆಯಾಗಿ ಬಿಜೆಪಿ ಕಳೆದ ಬಾರಿಗಿಂತ ಹೆಚ್ಚು ಸೀಟು ಗೆಲ್ಲಲಿದೆ. These are the confusing aspects of Prashant Kishor. ಹಾಗಾದ್ರೆ ಪ್ರಶಾಂತ್ ಕಿಶೋರ್ ಅವರು ಯಾವ ಉದ್ದೇಶದಿಂದ ಇಂಥ ವಾದಕ್ಕೆ ಮುಂದಾಗಿರಬಹುದು ಅನ್ನೋದನ್ನು ನೋಡೋಣ. ಬಿಜೆಪಿ ಮೊದಲಿಗಿಂತಲೂ ಜಾಸ್ತಿ ಸ್ಥಾನ ಗೆಲ್ಲುತ್ತದೆ ಎಂಬ ತನ್ನ ವಾದಕ್ಕೆ ಪ್ರಶಾಂತ್ ಕಿಶೋರ್ ಪ್ರಧಾನವಾಗಿ ಬಳಸ್ಕೊಳ್ತಾ ಇರೋದು ವಿರೋಧ ಪಕ್ಷಗಳ ವೈಫಲ್ಯಗಳನ್ನು, ಅವುಗಳಲ್ಲಿರುವ ಬಲಿಷ್ಠ ನಾಯಕತ್ವದ ಕೊರತೆಯನ್ನು. ಅದರ ಆಚೆಗೆ ಬಿಜೆಪಿಯ ಮತಗಳಿಕೆ ಹೇಗೆ ಮತ್ತು ಯಾಕೆ ಹೆಚ್ಚಾಗುತ್ತದೆ ಎನ್ನುವುದಕ್ಕೆ ಆತನ ಬಳಿಯಾಗಲಿ ಆತನ ವಾದದಲ್ಲಾಗಲಿ ಸಮರ್ಥನೆಗಳು ಗೋಚರಿಸೋದಿಲ್ಲ. ಆತನ ಪ್ರತಿ ಸಂದರ್ಶನವನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ವಿರೋಧ ಪಕ್ಷಗಳನ್ನೇ, ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷವನ್ನು, ಅದರಲ್ಲೂ Rahul gandhi ನಾಯಕತ್ವದ ವಿರುದ್ಧ ಆತನಿಗಿರುವ ಅಸಹನೆಯನ್ನು ಕಾಣಬಹುದು. ಹಾಗಾಗಿ ವಿರೋಧ ಪಕ್ಷಗಳ ವೈಫಲ್ಯವನ್ನು ಕಂಡು ಜನ ಮೋದಿಯ ವೈಫಲ್ಯಕ್ಕೆ ಮತ ಹಾಕ್ತಾರೆ ಎಂದು ಆತ ವಾದಿಸ್ತಾ ಇದ್ದಾರೆ. ವಿರೋಧ ಪಕ್ಷಗಳ ಮೇಲೆ, ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದ ಮೇಲೆ ಅವರು ಹೀಗೆ ವೈಫಲ್ಯದ ಟೀಕೆ ಮಾಡ್ತಾ ಇರೋದಕ್ಕೆ ಅವರದೇ ಆದ ರಾಜಕೀಯ ಮಹತ್ವಾಕಾಂಕ್ಷೆ ಹಿನ್ನೆಲೆ ಇದೆ. ಪ್ರಶಾಂತ್ ಕಿಶೋರ್ ಅವರನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಎರಡು ಸಂಗತಿಗಳು ನಮಗೆ ಸ್ಪಷ್ಟವಾಗ್ತವೆ. ಮೊದಲನೆಯದು, ಆತ ಕೇವಲ ರಾಜಕೀಯ ತಂತ್ರಗಾರನಷ್ಟೇ ಅಲ್ಲ, ರಾಜಕೀಯ ಅಧಿಕಾರ ಅನುಭವಿಸುವ ತೀವ್ರ ಬಯಕೆ ಹೊಂದಿರುವ ಮಹತ್ವಾಕಾಂಕ್ಷಿಯೂ ಹೌದು. Bihar ದಲ್ಲಿ ಆತ ಜನಸ್ವರಾಜ್ ಪಾದಯಾತ್ರೆ ಹಮ್ಮಿಕೊಂಡಿದ್ದು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ತಾನು Bihar ದಲ್ಲಿ ಸರ್ಕಾರ ರಚನೆ ಮಾಡ್ತೇನೆ ಅಂತ ಹೇಳ್ತಾ ಇರೋದು ಎಲ್ಲವೂ ಆತನ ರಾಜಕೀಯ ಮಹತ್ವಾಕಾಂಕ್ಷೆಗಳಿಗೆ ಸಾಕ್ಷಿ. ಎರಡನೆಯದು, ಭಾರತದ ನೆಲಧರ್ಮ ರಾಜಕಾರಣಕ್ಕೆ ಅಗತ್ಯವಾದ ಸೈದ್ಧಾಂತಿಕ ನಿಲುವು ಆತನಿಗೆ ಇಲ್ಲದೆ ಇರೋದು. ಇಲ್ಲಿನ ರಾಜಕಾರಣದಲ್ಲಿ ನಾಯಕನಾಗಿ ನೆಲೆಯೂರುವ ಇಚ್ಛೆ ಆತನಲ್ಲಿ ಮೊಳಕೆಯೊಡೆದ ನಂತರ ಇಲ್ಲಿ ದೀರ್ಘಕಾಲದ ಮತ್ತು ಕನಿಷ್ಠ ಗ್ಯಾರಂಟಿಯ ರಾಜಕಾರಣ ಮಾಡಬೇಕಂದ್ರೆ ಜಾತ್ಯತೀತ ಸಿದ್ಧಾಂತವೇ ಅನಿವಾರ್ಯ ಎಂಬುದು ಆತನಿಗೆ ಅರ್ಥವಾಗಿದೆ. ಕೋಮು ರಾಜಕಾರಣದಲ್ಲಿ ತಾನು ಸಂಘ ಪರಿವಾರದ ವ್ಯವಸ್ಥಿತ ಜಾಲಕ್ಕೆ ಸರಿಸಾಟಿಯಾಗಲಾರೆ ಎಂಬುದು ಸಹ ಆತನನ್ನು ಜಾತ್ಯತೀತ ಸಿದ್ಧಾಂತದೆಡೆಗೆ ಮುಖ ಮಾಡಿಸಿರ್ಬೋದು. ಹಾಗಾಗಿಯೇ ಇತ್ತೀಚಿನ ದಿನಗಳಲ್ಲಿ ಜಾತ್ಯತೀತ ವ್ಯಕ್ತಿಯಂತೆ ವರ್ತಿಸುತ್ತಿದ್ದಾನೆ. ಆದರೆ ಆಳದಲ್ಲಿ ಆತ ಸೈದ್ಧಾಂತಿಕವಾಗಿ ಟೊಳ್ಳು ಅಥವಾ ಗೊಂದಲಗಳನ್ನು ಹೊಂದಿರುವ ವ್ಯಕ್ತಿ. ಜಾತ್ಯತೀತ ಎನ್ನುವುದು ಆತನ ಗಟ್ಟಿ ನಿಲುವಾಗಿದ್ದಿದ್ರೆ ಗೋಧ್ರಾ ಹತ್ಯಾಕಾಂಡದಿಂದಾಗಿ ಉಗ್ರ ಕೋಮುವಾದಿ ಎಂಬ ಇಮೇಜ್ ಹೊತ್ತುಕೊಂಡಿದ್ದ ಮೋದಿಯ ಪರವಾಗಿ ಎರಡ್ ಸಾವಿರದ ಹತ್ತರಿಂದಲೂ ಕೆಲಸ ಮಾಡ್ತಾ ಇರಲಿಲ್ಲ. ಎರಡ್ ಸಾವಿರದ ಹನ್ನೆರಡರ ಗುಜರಾತ್ ಅಸೆಂಬ್ಲಿ ಗೆಲುವಿನಲ್ಲಿ, ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಗೆಲುವಿನಲ್ಲಿ ಮೋದಿಗೆ ಹೆಗಲು ಕೊಟ್ಟು ದುಡಿತಾ ಇರಲಿಲ್ಲ. ರಾಜಕಾರಣದಲ್ಲಿ ಸೋಷಿಯಲ್ ಮೀಡಿಯಾದ ಪ್ರಭಾವ ದಟ್ಟ ಆಗ್ತಾ ಇರೋ ಅವಕಾಶವನ್ನೇ ಬಳಸಿಕೊಂಡು ತನ್ನ ಸಾಫ್ಟ್ವೇರ್ ಸ್ಕಿಲ್ಸ್ಗಳ ಮೂಲಕ ರಾಜಕಾರಣ ಪ್ರವೇಶಿಸಬೇಕು ಎನ್ನೋ ಮಹತ್ವಾಕಾಂಕ್ಷೆ ನೀಲನಕ್ಷೆ ಇಟ್ಕೊಂಡೇ ಆತ ಕಣಕ್ಕಿಳಿದವ. ಇಂಥ ಬ್ಯಾಕ್ ಎಂಡ್ ವ್ಯಕ್ತಿಗಳಿಗೆ ಅಗತ್ಯಕ್ಕಿಂತ ಹೆಚ್ಚು ಬೂಸ್ಟ್ ಸಿಕ್ಕಿದ್ದು ಕೂಡ ಪ್ರಶಾಂತ್ ಕಿಶೋರ್ಗೆ ಅನುಕೂಲಕರ ವಾತಾವರಣ ಸೃಷ್ಟಿಸಿತು. ರಾಜಕಾರಣದಲ್ಲಿ ಸಿದ್ಧಾಂತ, ಜನಪರತೆ, ಸಾಂವಿಧಾನಿಕ ಮೌಲ್ಯ, ಪ್ರಜಾಪ್ರಭುತ್ವದ ಘನತೆಗಳಿಗಿಂತ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾ ಕಂಟೆಂಟ್ಗಳೇ ಹೆಚ್ಚು ಪ್ರಮುಖ ಎನ್ನುವ ಭ್ರಮಾ ರಾಜಕಾರಣ ಪ್ರಶಾಂತ್ ಕಿಶೋರ್ ತರದವರ ಮಹತ್ವಾಕಾಂಕ್ಷೆಗಳಿಗೆ ನೀರೆರಿತಾ ಇದೆ. ಇಂತಹ ಭ್ರಮಾ ರಾಜಕಾರಣದ ಮೊದಲ ಪೀಳಿಗೆಯ ವ್ಯಕ್ತಿ ಈ ಪ್ರಶಾಂತ್ ಕಿಶೋರ್ ಅನ್ಬಹುದು. ಇಂಥವರಿಗೆ ಸಿದ್ಧಾಂತದ ಹಂಗು ಇರೋದಿಲ್ಲ. ತಮ್ಮ ಸುತ್ತ ಒಂದು ಗೆಲುವಿನ ಬ್ರ್ಯಾಂಡ್ ಸೃಷ್ಟಿಸಿಕೊಳ್ಳುವ ಧಾವಂತವಷ್ಟೇ ಇರುತ್ತೆ. ಹಾಗಾಗಿ ಗೆಲ್ಲುವ ಕುದುರೆಯ ಬಾಲ ಹಿಡಿದು ನಾವೇ ಗೆಲ್ಲಿಸಿದ್ದು ಎಂಬ ಕ್ರೆಡಿಟ್ಗೆ ಪಾಲುದಾರರಾಗ್ತಾರೆ. ಗೆಲುವು ಅನ್ನೋದು ಒಂದು ಸಾಮುದಾಯಿಕ, ಸಂಘಟಿತ, ಸಾಮಾಜಿಕ ಪ್ರತಿಫಲನ ಎಂಬ ಸತ್ಯವನ್ನು ಹಿನ್ನೆಲೆಗೆ ಸರಿಸಿ ನಮ್ಮಿಂದಲೇ ಈ ಗೆಲುವು ಎಂಬ ಮಿಥ್ಯವನ್ನು ನಿಜಗೊಳಿಸ್ತಾರೆ. ಪಕ್ಷಗಳಲ್ಲಿ ಕಾರ್ಯಕರ್ತರು, ಎರಡು ಮೂರನೇ ಶ್ರೇಣಿಯ ನಾಯಕರು ನಿರ್ಲಕ್ಷ್ಯಕ್ಕೆ ತುತ್ತಾಗ್ತಾ ಇರೋದೇ ಗೆಲುವುಗಳನ್ನು ಕ್ಲೇಮ್ ಮಾಡಿಕೊಳ್ಳುವ ಇಂಥ ಏಜೆನ್ಸಿ ರೂಪದ ಕ್ರೆಡಿಟುದಾರರಿಂದ. ಪ್ರಶಾಂತ್ ಕಿಶೋರ್ ಮೂಲತಃ Bihar ರಾಜ್ಯದವ. ರಾಜಕೀಯ ಮಹತ್ವಾಕಾಂಕ್ಷೆ ಹೊಂದಿರುವ ಈತ ತನ್ನ ಆರಂಭಿಕ ಛಾಪು ಮೂಡಿಸಬೇಕೆಂದ್ರೆ ಅದು Bihar ದಿಂದಲೇ ಶುರುವಾಗಬೇಕು. Bihar ಜಾತಿ ರಾಜಕಾರಣಕ್ಕೆ ಸಿಲುಕಿರೋದು ಸತ್ಯವಾದರೂ ಕೋಮುವಾದಿ ರಾಜಕಾರಣಕ್ಕೆ ಸಂಪೂರ್ಣವಾಗಿ ಬಲಿಯಾಗಿಲ್ಲ. ಹಾಗಾಗಿಯೇ ಇಲ್ಲಿ ಮತ್ತೆ ಮತ್ತೆ ಕೈಕೊಟ್ಟರು nitish kumar ಎಂಬ ಪಾರ್ಟ್ ಟೈಮ್ ಸೆಕ್ಯುಲರ್ ವ್ಯಕ್ತಿಯ ಜೊತೆ ಬಿಜೆಪಿ ಕೈ ಜೋಡಿಸ್ತಲೇ ಬರ್ತಾ ಇದೆ. Lalu prasad yadav ಅವರ ಆರ್ ಜೆ ಡಿ ಆಗಲಿ, nitish kumar JDU ಆಗಲಿ ಇಲ್ಲಿ ನೆಲೆಯೂರಲು ಸಾಧ್ಯವಾಗಿರೋದು ಒಟ್ಟಾರೆ ಅಹಿಂದ ರಾಜಕಾರಣದಿಂದ. ಆರ್ ಜೆ ಡಿಗೆ ಅಹಿಂದದ ಜೊತೆಗೆ ಜಾತಿಯ ಅನುಕೂಲವೂ ಇದೆ.
ಇಷ್ಟು ವರ್ಷಗಳ ನಂತರವೂ ಇಲ್ಲಿ ವ್ಯಾಪಿಸಲು ಬಿಜೆಪಿ ಏದಿಸಿರು ಬಿಡ್ತಾ ಇರೋದು ಕೂಡ ಪ್ರಶಾಂತ್ ಕಿಶೋರ್ ಜಾತ್ಯತೀತನಂತೆ ಗುರುತಿಸಿಕೊಳ್ಳಲು ಕಾರಣ ಆಗಿರ್ಬೋದು. ಆತನ ಜಾತ್ಯತೀತ ನಿಲುವು ರಾಜಕಾರಣ ಪ್ರೇರಿತವಾದಿದೆ ವಿನ ಅಂತಃಕರಣದ್ದಲ್ಲ. ಇಂಥವರು ನಮ್ಮ ನಡುವೆ ಸಾಕಷ್ಟು ರಾಜಕಾರಣಿಗಳು ಸಿಗ್ತಾರೆ ಅನ್ನೋದು ಎಷ್ಟು ಸತ್ಯವೋ ಅವರೆಲ್ಲ ಅಷ್ಟೇ ಅವಕಾಶವಾದಿಗಳು ಮತ್ತು ಅಪಾಯಕಾರಿಗಳು ಅನ್ನೋದು ಅಷ್ಟೇ ಸತ್ಯ. ಇದಕ್ಕೆ ಪ್ರಶಾಂತ್ ಕಿಶೋರ್ ಕೂಡ ಹೊರತಾದ ವ್ಯಕ್ತಿಯಲ್ಲ. ಬಿಜೆಪಿ ಈ ಸಲ ಕಳೆದ ಬಾರಿಗಿಂತ ಹೆಚ್ಚು ಸೀಟು ಗೆಲ್ಲುತ್ತದೆ ಹಾಗೂ ಮೋದಿ ಮೂರನೇ ಬಾರಿ ಪ್ರಧಾನಿಯಾಗುತ್ತಾರೆ ಎಂದು ಆತ ಹೇಳುತ್ತಿರುವ ಭವಿಷ್ಯವಾಣಿಯನ್ನು ನಾವು ಗುಮಾನಿಯಿಂದ ನೋಡಬೇಕಾದುದೇ ಆತನ ಈ ಸೈದ್ಧಾಂತಿಕ ರಹಿತ ಅಪಾಯಕಾರಿ ರಾಜಕಾರಣದ ಹಿನ್ನೆಲೆಯ ಕಾರಣಕ್ಕೆ. ತಾನು ಗೆಲ್ಲುವುದು ಅಥವಾ ತನ್ನ ಅಸ್ತಿತ್ವ ಉಳಿಯುವುದು ದುಸ್ತರವೆನಿಸಿದಾಗ ಇಂಥವರು ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಮರೆತು ವೈಯಕ್ತಿಕ ಹಿತಾಸಕ್ತಿಯ ದೃಷ್ಟಿಯಿಂದ ಸಮಾಜಕ್ಕೆ ಅಪಾಯಕಾರಿ ಎನ್ನಬಹುದಾದ ರೂಪ ಧರಿಸಿಬಿಡ್ತಾರೆ. Karnataka ದಲ್ಲಿ ಜಾತ್ಯತೀತತೆಯ ಜೆ ಡಿ ಎಸ್ ಪಕ್ಷ ಬಿಜೆಪಿ ಜೊತೆ ಮತ್ತೆ ಮೈತ್ರಿ ಮಾಡಿಕೊಂಡಿರೋದು ಇದಕ್ಕೆ ಉದಾಹರಣೆ ಅನ್ಬಹುದು. ಪ್ರಶಾಂತ್ ಕಿಶೋರ್ ಕೂಡ ಇಂಥ ರಾಜಕೀಯ ಇಕ್ಕಟ್ಟಿಗೆ ತುತ್ತಾಗಿದ್ದಾರಾ? ಈ ಪ್ರಶ್ನೆಯನ್ನು ತಳ್ಳಿ ಹಾಕ್ಲಿಕ್ಕಾಗೋದಿಲ್ಲ. ಕೆಲ ತಿಂಗಳ ಹಿಂದೆ ಪ್ರಶಾಂತ್ ಕಿಶೋರ್ ಕಾಂಗ್ರೆಸ್ ಪಕ್ಷ ಸೇರುವ ಕುರಿತು ಮಾತುಕತೆಗಳು ನಡೆದಿದ್ವು. ಅವರನ್ನು ಕಾಂಗ್ರೆಸ್ಸಿನ ಎಂಪವರ್ಡ್ ಆಕ್ಷನ್ ಗ್ರೂಪ್ ಅಂದ್ರೆ ಇ ಎ ಸಿನ ಸದಸ್ಯರಾಗಿ ಸೇರಿಸಿಕೊಳ್ಳಲಾಗುತ್ತೆ ಎಂಬ ಮಾತುಗಳು ಕೇಳಿಬಂದಿದ್ವು. ಆದರೆ ಪ್ರಶಾಂತ್ ಕಿಶೋರ್ ಅವರ ರಾಜಕೀಯ ಮಹತ್ವಾಕಾಂಕ್ಷೆಗಳಿಗೆ ಆ ಸೇರ್ಪಡೆಗೆ ಮುಳ್ಳಾದವು ಅನ್ಬಹುದು. ಬಿ ಬಿ ಸಿ ಹಿಂದಿ ಮಾಧ್ಯಮಕ್ಕೆ ನೀಡಿದ ಸಂದರ್ಶನದಲ್ಲಿ ಅವರೇ ಇದನ್ನು ಹೇಳ್ಕೊಂಡಿದ್ದಾರೆ. ಪಕ್ಷವನ್ನು ಸೇರಿಕೊಳ್ಳುವುದಕ್ಕೂ ಮೊದಲೇ ಪಕ್ಷದ ಪುನಶ್ಚೇತನಕ್ಕೆ ಪ್ರಶಾಂತ್ ಕಿಶೋರ್ ತನ್ನದೇ ಆದ ಒಂದು ರಿವೈವಲ್ ಪ್ಲಾನ್ ಅನ್ನು ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇಟ್ಟಿದ್ರು. ಇದನ್ನು ರಿವೈವಲ್ ಪ್ಲಾನ್ ಅನ್ನೋದಕ್ಕಿಂತ ಈಗಿರುವ ಎಲ್ಲಾ ಕಾಂಗ್ರೆಸ್ ನಾಯಕರನ್ನು ಓವರ್ಟೇಕ್ ಮಾಡಿ ತಾನೇ ಪಕ್ಷದ ಮುಂಚೂಣಿಗೆ ಬರುವ ಪ್ರಶಾಂತ್ ಕಿಶೋರ್ ಅವರ ನೀಲನಕ್ಷೆ ಅನ್ಬಹುದೇನೋ, ಅಷ್ಟು ಸೆಲ್ಫ್ ಸೆಂಟ್ರಿಕ್ ಆಗಿತ್ತು ಅದು. ಆದ್ರಿಂದಲೇ ಕಾಂಗ್ರೆಸ್ ನಾಯಕರು ಅದಕ್ಕೆ ಸಮ್ಮತಿ ನೀಡಲಿಲ್ಲ. ಮೊದಲು ಪಕ್ಷ ಸೇರಿಕೋ, ನಂತರ ಎಲ್ಲರ ವಿಶ್ವಾಸದೊಂದಿಗೆ ಹಳಬರು ಹೊಸಬರನ್ನು ಜೊತೆಗೂಡಿಸಿಕೊಂಡು ಸಂಘಟನೆ ಮಾಡೋಣ ಎಂಬ ಮಾತನ್ನ ಖರ್ಗೆಯವರು ಹೇಳಿದ್ರು ಎನ್ನಲಾಗುತ್ತೆ. ಮೋದಿಯ ಗೆಲುವಿಗೆ ನಾನೇ ಕಾರಣ, ಹಾಗಾಗಿ ಮೋದಿಗೆ ಎದುರಾಗಿ ನಿಲ್ಲಬಲ್ಲ ಸಾಮರ್ಥ್ಯವಿರುವ ನಾಯಕ ತಾನು ಎಂಬ ಭ್ರಮೆ ಆತನಲ್ಲಿರೋದ್ರಿಂದ ಯಾವಾಗ ತನ್ನನ್ನು ತಾನು ಕಾಂಗ್ರೆಸ್ನ ಪ್ರಾಮಿನೆಂಟ್ ಲೀಡರ್ ಆಗಿ ಪ್ರತಿಷ್ಠಾಪಿಸಿಕೊಳ್ಳುವ ಆತನ ರಿವೈವಲ್ ಪ್ಲಾನ್ಗೆ ಕಾಂಗ್ರೆಸ್ ಒಪ್ಪಲಿಲ್ಲವೋ ಆಗ ನಾನು ಕಾಂಗ್ರೆಸ್ ಸೇರುವ ಇರಾದೆಯಿಂದ ಹಿಂದೆ ಸರಿದೆ ಎಂದು ಸಂದರ್ಶನದಲ್ಲಿ ಆತ ಹೇಳ್ಕೊಂಡಿದ್ದಾರೆ. ಹಿಂದೆ ಸರಿದಿದ್ದಷ್ಟೇ ಅಲ್ಲ, ಆಗಿನಿಂದ ಕಾಂಗ್ರೆಸ್ ಮೇಲೆ, ನಿರ್ದಿಷ್ಟವಾಗಿ Rahul gandhi ಯ ನಾಯಕತ್ವದ ಮೇಲೆ ದಾಳಿ ಶುರು ಮಾಡಿದ್ದಾರೆ. ಕೆಲ ದಿನಗಳ ಹಿಂದೆ ತನ್ನ ನೇತೃತ್ವದಲ್ಲಿ ಸತತವಾಗಿ ಸೋಲು ಅನುಭವಿಸುತ್ತಿರುವುದರಿಂದ Rahul gandhi ಯವರು ಕಾಂಗ್ರೆಸ್ ಪಕ್ಷದ ನಾಯಕತ್ವದಿಂದ ಹಿಂದೆ ಸರಿದು ಹೊಸ ಮುಖಗಳಿಗೆ ಅವಕಾಶ ಕೊಡಬೇಕು ಎಂದು ಪ್ರಶಾಂತ್ ಕಿಶೋರ್ ಹೇಳಿದ್ರು. ಹೊಸ ಮುಖಗಳು ಎಂದು ಆತ ಪ್ರಸ್ತಾಪಿಸಿದ್ದು ಕೂಡ ತನ್ನನ್ನು ಕೇಂದ್ರವಾಗಿಸಿಕೊಂಡೇ ಇರಬಹುದು ಅಂತ ನಾವಿಲ್ಲಿ ಅನುಮಾನಿಸಬಹುದು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಥವಾ ಇಂಡಿಯಾ ಮೈತ್ರಿಕೂಟ ಸೋತರಷ್ಟೇ ತನ್ನಂತವರ ರಾಜಕೀಯ ಪ್ರಯೋಗಗಳಿಗೆ ಅವಕಾಶ ತೆರೆದುಕೊಳ್ಳಲಿವೆ ಎಂಬುದು ಪ್ರಶಾಂತ್ ಕಿಶೋರ್ ಲೆಕ್ಕಾಚಾರ.
ಅಲ್ಲದೆ ಹಾಗಾಗುವುದರಿಂದ Rahul gandhi ಕೂಡ ಅನಿವಾರ್ಯವಾಗಿ ರಾಷ್ಟ್ರ ರಾಜಕಾರಣದ ನಾಯಕತ್ವದಿಂದ ಹಿಂದೆ ಸರಿಯಬೇಕಾಗುತ್ತೆ. ಮೋದಿಗೆ ಎದುರಾಗಿ ಯಾರು ಎನ್ನುವ ಪ್ರಶ್ನೆ ಮತ್ತೆ ಹುಟ್ಟಿಕೊಳ್ಳುತ್ತೆ. ಆ ಪ್ರಶ್ನೆ ಹುಟ್ಟಿಕೊಂಡಷ್ಟು ತನಗೆ ಅವಕಾಶ ಹೆಚ್ಚು ಎನ್ನುವ ಲೆಕ್ಕಾಚಾರ ಪ್ರಶಾಂತ್ ಕಿಶೋರ್ ಅವರದ್ದಾಗಿರ್ಬೋದು. ಅದಕ್ಕಾಗಿಯೇ ಯಾವುದೇ ಸಮರ್ಥನೆ ಇಲ್ಲದೆ ಇಂಥ ವಾದವನ್ನು ಮುಂದಿಡ್ತಾ ಇರಬಹುದು. ಇದಕ್ಕಿಂತಲೂ ಅಪಾಯಕಾರಿ ಸಾಧ್ಯತೆಯೂ ಮತ್ತೊಂದಿದೆ. ಸೋಲಿನ ಹತಾಶೆಗೆ ಸಿಲುಕಿರುವ ಮೋದಿಯವರು ಈ ಸಲ ಗೆಲ್ಲಲು ಚುನಾವಣಾ ಆಯೋಗವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿರುವುದಕ್ಕೆ ಈಗಾಗಲೇ ಹಲವು ಪುರಾವೆಗಳು ಗೋಚರಿಸ್ತಾ ಇವೆ. ಮತದಾನದ ಪ್ರಮಾಣವನ್ನು ಬಿಡುಗಡೆ ಮಾಡಲು ಆಯೋಗ ವಿಳಂಬ ಮಾಡಿದ್ದು, ಬಿಡುಗಡೆ ಮಾಡಿದ ಅಂಕಿಅಂಶಗಳಲ್ಲಿ ವ್ಯತ್ಯಯ ಇರುವುದು, ಧರ್ಮದ್ವೇಷದ ಭಾಷಣದ ಬಗ್ಗೆ ಚುನಾವಣಾ ಆಯೋಗ ಸುದೀರ್ಘ ಮೌನ ವಹಿಸಿದ್ದು, ಇವೆಲ್ಲ ಇದಕ್ಕೆ ನಿದರ್ಶನಗಳು. ಇದರ ಮುಂದುವರೆದ ಭಾಗವಾಗಿ ತನಗೆ ಅನುಕೂಲ ರೀತಿಯ ಫಲಿತಾಂಶವನ್ನು ಉತ್ಪಾದಿಸಿಕೊಳ್ಳಲು ಮೋದಿ ಸರ್ಕಾರ ಅಧಿಕಾರ ದುರ್ಬಳಕೆ ಮಾಡಿಕೊಳ್ಳುವ ಸಾಧ್ಯತೆಯನ್ನು ಹಲವು ವಿಶ್ಲೇಷಕರು ಮುಂದಿಡ್ತಾ ಇದ್ದಾರೆ. ಹಾಗೊಮ್ಮೆ ಇಂಥ ಊಹೆ ನಿಜವೇ ಆಗಿದ್ರೆ ಬಿಜೆಪಿಗೆ ಪೂರಕವಾಗಿ ಉತ್ಪಾದಿಸಿಕೊಳ್ಳಲಾಗುವ ಫಲಿತಾಂಶಕ್ಕೆ ಮುನ್ನುಡಿಯಾಗಿ ಪ್ರಶಾಂತ್ ಕಿಶೋರ್ ಮೂಲಕ ಈ ಭವಿಷ್ಯವಾಣಿ ತೇಲಿ ಬಿಡ್ತಾ ಇರ್ಬೋದೇ? Not sure. ಆದರೆ ಬಿಜೆಪಿ ಮೊದಲಿಗಿಂತ ಹೆಚ್ಚು ಸೀಟು ಗೆಲ್ಲುವ ಫಲಿತಾಂಶದ ಸಾಧ್ಯತೆ ಮೊದಲೇ ಇತ್ತು. ಅದನ್ನು ಪ್ರಶಾಂತ್ ಕಿಶೋರ್ ತರಹದ ನುರಿತ ಚುನಾವಣಾ ತಂತ್ರಗಾರ ಮೊದಲೇ ಊಹಿಸಿದ್ದರು ಎಂದು ಜನರನ್ನು ಕನ್ವಿನ್ಸ್ ಮಾಡಲು ಈ ಮೂಲಕ ನೆರೇಟಿವಿಟಿ ಸೆಟ್ ಮಾಡಲಾಗ್ತಾ ಇರ್ಬೋದೇ? ಯಾಕೆಂದ್ರೆ ಪ್ರಶಾಂತ್ ಕಿಶೋರ್ ಮೊದಲೆರಡು ಹಂತದ ಚುನಾವಣೆಗಳಾಗುವವರೆಗೂ ಚರ್ಚೆಯಲ್ಲಿ ಇರಲಿಲ್ಲ. ಯಾವಾಗ ಬಿಜೆಪಿಗೆ ಹಿನ್ನಡೆಯಾಗುತ್ತಿರುವುದು ಆ ಹಂತಗಳ ಮತದಾನದಲ್ಲಿ ಖಾತ್ರಿಯಾಯಿತೋ ಆ ನಂತರವೇ ಮೋದಿ ಮುಸ್ಲಿಮರ ವಿರುದ್ಧ ಮಾತಾಡಲು ಶುರು ಮಾಡಿದ್ದು, ಪ್ರಶಾಂತ್ ಕಿಶೋರ್ ಕೂಡ ತನ್ನ ಈ ವಾದದ ಮೂಲಕ ಮೀಡಿಯಾಗಳ ಮುಂದೆ ಪ್ರತ್ಯಕ್ಷವಾಗಲು ಶುರು ಮಾಡಿದ್ದು. ಇವೆಲ್ಲ ಪರಸ್ಪರ ವ್ಯವಸ್ಥಿತ ತಂತ್ರದ ಭಾಗಗಳ ಸ್ಪಷ್ಟವಾಗಿ ಹೇಳಲು ಸಾಧ್ಯವಿಲ್ಲವಾದರೂ ಇಲ್ಲಿ ಯಾವುದನ್ನು ತಳ್ಳಿ ಹಾಕ್ಲಿಕ್ಕಾಗದು. ಆದರೆ ಒಂದಂತೂ ಸತ್ಯ, ಪ್ರಶಾಂತ್ ಕಿಶೋರ್ ಭವಿಷ್ಯವಾಣಿಯಲ್ಲಿ ಸಾಕಷ್ಟು ದೋಷಗಳಿವೆ, ಪೂರ್ವಗ್ರಹಗಳಿವೆ, ರಾಜಕೀಯ ಲೆಕ್ಕಾಚಾರಗಳಿವೆ ಎನ್ನುವ ಹಲವರ ವಾದಕ್ಕೆ ಆತ ಮೊನ್ನೆ ಪತ್ರಕರ್ತ ಕರಣ್ ಥಾಪರ್ ಜೊತೆಗೆ ನೀಡಿದ ಸಂದರ್ಶನದಲ್ಲಿ ಸಿಡಿಮಿಡಿಗೊಂಡ ರೀತಿಯೇ ಸಾಕ್ಷಿ ಎನ್ನಬಹುದು. ಎಲ್ಲದಕ್ಕೂ ಜೂನ್ ನಾಲ್ಕೇ ಉತ್ತರವಾಗಲಿದೆ.